ಗಡಬಡಿಸಿ ನನ್ನ ನೀರಿಗೆ ಹೊಂಟ್ರ, ಗಡಬಡಿಸಿ ನಾನು ನೀರಿಗೆ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಮಾವ ಸೈಲ ಉಸಿರ ಸೈಲ, ಕಮಾವ ಸೈಲ ಉಸಿರ ಸೈಲ, ಬದುಕೈ ರಿಕ್ಷಾವಲ್ಲ ಏ ಒಟ್ಟು ಮದಿ ಬದುಕೈ ರಿಕ್ಷಾವಲ್ಲ, ಬದುಕೈ ರಿಕ್ಷಾವಲ್ಲ ಏ ಒಟ್ಟು ಮದಿ ಬದುಕೈ ರಿಕ್ಷಾವಲ್ಲ. ಎಬ್ಸಂಗಿಲ್ಲ ನೀನ.
ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗದು ಮೈ ಕೈ ನೋವ, ತಡ್ಕೊಳ್ಳಬೇಕಿಲ್ಲ ಗಾವ. ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗದು ಮೈ ಕೈ ನೋವ, ತಡ್ಕೊಳ್ಳಬೇಕಿಲ್ಲ ನೋವ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಅಗರಿಲ್ಲ, ಏ ಹುಡುಗ ನೀ ಅಗರಿಲ್ಲ, ಇಡೀ ನಾಡ ಕಂಡ ನಿನ್ನ ಮ್ಯಾಲ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಿಡಿಸಿದೆ ನೀ ಬಿಚ್ಚ, ಹರೆಯದ ಹುಡುಗರ ಮುದುಕರಿಗೆಲ್ಲ ಕೊಡಿಸಿದಿ ಚೆಲ್ಲ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಕೊಡಿಸಿದಿ ನೀ ಬಿಚ್ಚ, ಹರೆಯದ ಹುಡುಗರ ಮುದುಕರಿಗೆಲ್ಲ ಕೊಡಿಸಿದಿ ಚೆಲ್ಲ.
ಹರಿತ್ರೋ ಯಪ್ಪ ನನ್ನ ಪರ್ಕಾರ ಹರಿತು. ಏ ಯಾವ್ಲೇ ನಿನ್ನ ಪಿಕ್ನಾಸಿ, ಹಳೆ ಪಿಕ್ನಾಸಿ ಅಲ್ಲ, ಹೆರ್ದಿಗೆ ಬರೋ ಹೆಣ್ಮಕ್ಳು ಕಾಣಿಸಂಗಿಲ್ಲ ನಿನ್ನ ಕಣ್ಣಿಗೆ. ಯಾಕ ನಿನ್ನ ಸೊಣ್ಣ ಹರಿದ ಕೈಯ ಕೊಡ್ಲೇನ ಮತ್ತ ಗೆಡ್ಡಿ ತಿರುವಂಗ ನಾಲ್ಕು ಕೊಟ್ಟ ಬಿಡ್ತೀನಿ ನೋಡ್ ಮತ್ತ.
ಮುರಿತ್ರು
ಅಲ್ಲ ನಿದ್ದಿಗಿರ್ನಾಗ ಹೊಂಟೇನ ಬೇಬರ್ಸಿ, ಹಳೆ ಬೇಬರ್ಸಿ.
ಮುರಿತ್ರೋ ನಂದು ಮುರಿತ್ರೋ ನನ್ನ ಕಾಲು ಮುರಿತ್ರೋ.
ಮುರಿತ
ಮುರಿದ ಹೋತ್.
ಸೂತ್ ಮಾಡ್ಕೋಬೇಕಿಲ್ಲ.
ಮಾಡಕಂತನ ಬಂದ್ಯಲ್ಲ, ಮಾಡಿ ಬಿಡತ್ತೆ.
ನಾ ಮಾಡಕ್ ಬಂದಿಲ್ಲಪ್ಪ.
ಬೇಡ. ನೀವಾಗಿನ ಕೊಡ್ತೀನಿ ಅಂತಂದ ಮೇಲೆ ಇಸ್ಕೊಳ್ಳಕ್ಕೆ ನಮ್ಮ ಅಪ್ಪನ ಗಂಟೆ ಏನು ಹೋಗೈತಿ ನಿನಗಂತೀನಿ ಅಲ್ರಿ. ನಿಮ್ಮಂಥ ಹುಡುಗಿಯಾರ ಗುಂಗಿನ್ಯಾಗ ಅಗಲ್ಗನ್ಸ್ ಕಾಣ್ಕೊಂತ ಬರಕತ್ತಿದ್ದೆ. ಡಗಲ್ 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 ಅಂತಂದು ಡಿಕ್ಕಿ ಹೊಡೆದು ನಾನು ನೀರು ಬಿಡಪ್ಪ, ನಾ ಬೆಂಡಾಗಿ ಹೋಗೈತ್ರೋ ಡೊಂಕಾಗಿ ಹೋಗೈತಿ.
ಯಾಕಲೆ ಪಿಂಜರ ಹಳೆ ಪಿಂಜರ ಅಲ್ಲ ಬಂದ್ ಬರ್ತಲೆ ನಿಶೆ ಆಗೇತನ ಹಂಗ ಮೈಮ್ಯಾಗ ಬರಕತ್ತಿಯಲ್ಲ ಏರಿ. ಅಂದಂಗ ನೀನು ಪಾನ ಹಿಡ್ಕೊಂಡ್ ಏನು ಮಾಡ್ತಿಲ್ಲಿ ಜೋಕುಮಾರ, ಹಳೆ ಜೋಕುಮಾರ?
ನೀರು ಬಿಡೋ ಕೆಲಸ ಮಾಡ್ತೀನಿ, ನಿಮ್ಮಂಥ ಹುಡುಗಿಯರು ಕೊಡಕ್ ನೀರು ಬಿಡೋ ಕೆಲಸ.
ಅದಕ್ಕ ಅಂತಾರಿ ಮೂರು ಬಿಟ್ಟರು ಊರಿಗೆ ದೊಡ್ಡರು ಅಂತದ ಆ ಜಾತಿಗೆ ಸೇರ್ದಾವ ಇವ.
ಯಾಕ್ರಿ ಹೆಂಗಾರ ಮಾತಾಡ್ತೀರಿ, ಹೆಂಗಾರ ಮಾತಾಡ್ತೀರಿ?
ಮತ್ತೇನ್ ಅನ್ಬೇಕ್ರಿ ನಿಮ್ಗ? ಜೋಕುಮಾರಲ್ಲೇ ಹಳೆ ಜೋಕುಮಾರ ಅಂದ್ರ ನಿಮ್ಗ ಬಾಳ ಚಂದ ಬೈದಂಗ ಆಗತ್ತಲ್ಲ ಮತ್ತೆ.
ಹೌದ್ರಿ, ಬೈಯೋದ್ರಾಗ ಸ್ವಲ್ಪ ಸುಧಾರಿಸಿ ಬೈದ್ರಿ.
ಏನ್ರಿ ಅದು?
ಅದಾರಿ.
ಅದೆಲ್ಲ ಹೋಗ್ಲಿ ಬಿಡ್ರಿ. ಅಂದಂಗ ನಿಮ್ ಹೆಸರು ಹೇಳ್ತೀರನ?
ನಮ್ಮ ಹೆಸರು ಬಾದಾಮಿ ಅಂತ, ಮತ್ತು ತಮ್ಮ ಹೆಸರು?
ನನ್ನ ಹೆಸರ ನಾಗವಲ್ಲಿ ಬಂದಿಲ್ಲಪ್ಪ ಇಲ್ಲಿ, ನಾಗವಲ್ಲಿಗೆ ಹೊಂಟಾನ. ನನ್ನ ಹೆಸರು ಹೇಳ ಮತ್ತ.
ಹಾಂ ಹೇಳು ಹೇಳು.
ಹೇಳ. ನಿಂದ ಹೇಳನ ಹೊಲ್ದ, ನಂದು ಹೇಳಕ್ ಹೋಲಪ್ಪ.
ನುಲಿ ಬೇಡ, ನುಲಿ ಬೇಡ, ಹೇಳು ಹೇಳು, ನುಲಿ ಬೇಡ.
ನಂಗ ನೋಡಿದ್ರನು ಹುರುಪ್ ಬರೋದು, ಏನ್ ಮಾಡೋದು,
ನನಗೆ ಹಂಗ ಆಕತೈತಿ ನೋಡು, ಹಿಂಗ ಹಿಂಗ ಆಗಕತ್ತೈತಿ.
ಹೆಂಗ ಆಗಕತ್ತೈತಿ ನೋಡಿ. ನನ್ನ ಹೆಸರು ಹೇಳ್ತೀನಿ, ನನ್ನ ಹೆಸರು ಬನಶಂಕರಿ ಅಂತಂದ. ಅಂದಂಗ ನೀ ಏನು ಕೆಲಸ ಮಾಡ್ತಿ? ಕೈಯಾಗ ಪಾನ ಹಿಡ್ದಿಯಲ್ಲ.
ನಿಮ್ಮಂಥ ಹುಡುಗಿಯರು ಕೊಡಕ್ ನೀರು ಬಿಡೋ ಕೆಲಸ ಮಾಡ್ತೀನಿ, ನೀರು ಬಿಡೋ ಕೆಲಸ ಮಾಡ್ತೀನಿ.
ಅಯ್ಯೋ, ನೀವು ನೀರ್ ಬಿಡು ವಾಟರ್ ಮ್ಯಾನ್ ಅದಿರೇನ್ರಿ?
ಹೌದೇ ನನ್ನ ಬನಶಂಕರಿ?
ಅಂದಂಗ ನಿಮ್ದು ಊರ್ ಯಾವ್ದು ಹೇಳ್ತೀರನ?
ಜುಮಲಾಪುರ ರಾಚಕ ಅಡಿಬಾವಿ ಇಚ್ಛಕ ನಟ್ಟ ನಡಬರಕ ಇರೋದ ಸಾಸಿವೆ ಅಂತ ಅಲ್ಲಿದ್ದ ಟ್ರಾನ್ಸ್ಫರ್ ಆಗಿ ನಿಮ್ಮೂರಿಗೆ ಬಂದೀನಿ ನೋಡ ಬನಶಂಕರಿ, ನಿಮ್ಮೂರಿಗೆ ಬಂದೀನಿ.
ಹೌದೇನ್ರಿ? ನೋಡ್ರಿ, ನೀವು ನಮ್ಮ ಊರಿಗೆ ಬಂದಿದ್ದ ಬಾಳ ಚಲೋ ಆತ ಬಿಡ್ರಿ ಅಣ್ಣಾರ.
ಹತ್ತಿ ಅವನು ಕೆಟ್ಟಪ್ಪೋ ಪೂರ ಕೆಟ್ತಿದ್ ಅಲ್ರಿ. ನೀವು ಏನ್ ಬೇಕಾದ್ರೆ ಹನ್ರಿ, ಅಣ್ಣ ಅಂತ ಮಾತ್ರ ಕರಿಬೇಡ್ರಿ.
ಯಾಕ್ರಿ ಅಣ್ಣ ಅನ್ಲಾರ್ದ ಮತ್ತೆ ನಿಮಗ ಕಾಕ ಅಂತ ಕರಿಬೇಕನ ಮತ್ತ?
ಬೇಡ ಬೇಡ ಬೇಡ, ಕಾಕ ಬೇಡ, ಮಗ ಅಂತ ಕರೆದು ಬಿಡು. ಹತ್ ನಿಮ್ಮ ಅವನು ಹಳ್ಳಿಗುಗ್ರಿ.
ಹಾ, ಅದ್ನ ಕರಿತೀನಿ ನಾಳೆ. ಮತ್ತೇನಂತ ಕರಿಬೇಕ್ರಿ ನಿಮಗ?
ಪ್ರೀತಿಯಿಂದ ಪ್ರೀತಿಯಿಂದ ರೀ ಮೇಣಬಸ್ತಿ ಮೇಣಬಸ್ತಿ ಅಂದ್ರೆ ಸಾಕು.
ರೀ ಮೇನ್ ಬಸ್ತಿಯವ್ರ, ರೀ ಮೇನ್ ಬಸ್ತಿಯವ್ರ.
ನಿಮ್ಮಂಥವ್ರು ನಮ್ಗೆ ಹಿಂಗೆ ಪ್ರೀತಿಯಿಂದ ಮಾತಾಡಕತ್ತಿದ್ರ ಅದಕ್ಕೆ ಮಳೆ ಬೆಳೆ ಆಗಕತ್ತೇವ್ರಿ, ಮಳೆ ಬೆಳೆ ಆಗತ್ತೇವ.
ಇಲ್ಲ ಅದಲ್ಲಪ್ಪ ನೀವಲ್ಲ.
ಇಲ್ಲಂದ್ರಪ್ಪ ಅಂದ್ರ ಮಳೆ ಇಲ್ದ ಬೆಳೆ ಇಲ್ದ ಸುಡುಗಾಡು ಸೇರ್ತದ್ರಿ, ಕೋಳ್ ಕೋಳು ಅಂದ್ ಜನ ಸುಡುಗಾಡು ಸೇರ್ತಿದ್ರು.
ಹೋಗ್ಲಿ ಬಿಡ್ರಿ, ನಮ್ ಮನೆಗ್ ಐತಲ್ಲ ನೀರ್ ಖಾಲಿಯಾಗಿ 3 ದಿನ ಆತ, ನಮ್ಮಪ್ಪ ಸಾಯಕತನ. ಜಲ್ದಿ ನಿಮ್ ನಳ ಚಲೋ ಮಾಡ್ಬಿಡ್ಬಾರ್ರಿ.
ಹಂಗಾದ್ರೆ ತಡ ಯಾಕ, ಚಲೋ ಮಾಡೋಣ. ನಮ್ಮ ಕೊಡ ತುಂಬ ಕೊಡ
ಅಲ್ಲ, ನನ್ನ ಕೂಡ ತುಂಬಿಸು ಒಟ್ಟು ಕೆಪಾಸಿಟಿ ಐತೆನ ನಿನ್ನ ನಳಕ್ಕ?
ಎಸೆಸೋ ಕೊಡ ತುಂಬಿಸೀನಿ ಅಂತ ಬನಶಂಕರಿ. ವಾಸನೆ ಚೆನ್ನಾಗಿದ್ದೆ, ಈ ವರ್ಷ ಹುಷಾರಿಲ್ಲ. ವಾಸನೆ ಸೌಂದರ್ಯಕ್ಕ ಬಂದಿದ್ರು ನಿಮ್ಮಕ್ಕ, ನಿಮ್ಮಕ್ಕ.
ಅವಾಗ ನಮ್ಮಕ್ಕ, ಹಾ, ಅವ್ರ ತಂಗಿ ಬಂದೇನೀಗ.
ಅವಾಗ ನಾವು ತುಂಬಿಸೀನಿ. ಹಾಂ ಪಕ್ಕ ಅವ್ರ ತಂಗಿನ ನೀನು.
ಹಾ, ಮತ್ತ ಹೌದು, ನಮ್ ಮುಂದೆ ಯಾರು ಜಾಡ್ಸಕ್ ಆಗೋಲ್ಲ ದೋಸ್ತ.
ಹಾ ಎಬ್ಸನ ಹಂಗಾರ ಜಲ್ದಿ ನೀನು ಬಟನ ಚಲೋ ಮಾಡ, ನಳ ಬಿಡ ಹಂಗಾರ ಜಲ್ದಿ.
ಆಯ್ತಾಯ್ತು, ನಾಳ ಕರೆಂಟ್ ಚಾಲೂ ಮಾಡಿ ಬಟನ್ ಹೊತ್ತಿ ನೀನು ಕೊಡದಾಗ ನೀರು ಬಿಡ್ತೀನ, ಕೊಡ ಹಿಡಿ ಮೊದಲು.
ಹಾ ಆಯ್ತಾಳ. ಹೌದಾ ನನ್ನ ರಾಜ ಕೊತ್ತಂಬರಿ ಬೀಜ ಹೊಡಿ ಗಿಚ್ಚ ಗಲಿಗೆಲೆ.
ಹೌದೇ ನನ್ನ ರಾಣಿ ಮಹಾರಾಣಿ.
ನಡಬೂರಾಗ ಕಡದರ ಗಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದಾನಲ್ಲ ಎರಗಲ್ಜಿಗೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಎರಗಲ್ಜಿಗೆ ನನಗಿಲ್ಲ. ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದನಲ್ಲ ಎರಗಲ್ಜಿಗೆ ನನಗಿಲ್ಲ, ನಿಮ್ಮ ಪಾದನಲ್ಲ ಎರಗಲ್ಜಿಗೆ ನನಗಿಲ್ಲ. ಕಡೆದ ಬಾರ ಎಲ್ಲ ಮುಂದಿಲ್ಲ, ಎಲ್ಲ ನೋಡಣ ಮುಂದಿಲ್ಲ, ಜಾಗಿ ಮುಂದಿಲ್ಲ, ನಿನಗುತ್ತೈತಿ ಹಗಲಿ ಎಲ್ಲ ಸಂಬಂಧ, ನಿನಗುತ್ತೈತಿ ಹಗಲಿ ಎಲ್ಲ ತೀರಿಲ್ಲ ಸಂಬಂಧ. ದೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದನಲ್ಲ ಎರಗಲ್ಜಿಗೆ ನನಗಿಲ್ಲ, ನಿಮ್ಮ ಪಾದನಲ್ಲ ಎರಗಲ್ಜಿಗೆ ನನಗಿಲ್ಲ.
ಊರಿಗೂರ ಗಟ್ಟಿ ತಿರುಗಾಡುದಾಕೆ ಕಲ್ಲ ಮುದ್ದ ಮನಸ ಮಾಡಿ ಪ್ರೀತಿ ಮಾಡಿದಾಕೆ ತೋಡ ಎಳಲ ಬಿಟ್ಟುಕೊಂಡ ಹುಡುಗಿ ಪಾಲಿಗೆ ಹೋದಾಕೆ ಹೈಸ್ಕೂಲ ಚೂಡಿ ಮ್ಯಾಲೆ ಗೆಳತಿ ಚಂದ ಕನದಾಕೆ ಯಾರನ ಕಣ್ಣ ಬಿದ್ದ ನಮ್ಮ ಪ್ರೀತಿಯ ಮ್ಯಾಲ ಆಗದ ಅಂದಿ ನಮ್ಮೆಲ ಗೆಳತಿ ಬಾಳ ಕಂಬಲ ನನ್ನ ಬಾಳು ಏನು ಅನ್ನುವಂಗ ಆಗಿ ಹೋದ ಈ ಹೋದ ಮ್ಯಾಲ ಊರಾಗ ಎದೆಗರ ತೆಗೆದು ಎದೆಗರ ಬಿಡುವುದಿಲ್ಲ ಇತರ ಜಾತಿಯ ಮಗನಲ್ಲ ನಾ ತಿಳಿದಂಗ ಬಿಡುವುದಿಲ್ಲ ನಿಮ್ಮ ಪಾದನಲ್ಲ ಎರಗಲ್ಲಿಗೆ ನನಗಿಲ್ಲ ನಿಮ್ಮ ಪಾದನಲ್ಲ ಎರಗಲ್ಲಿಗೆ ನನಗಿಲ್ಲ. ಬುಲೆಟ್ ಸೌಂಡ ಕೇಳಿದ ಗೆಳತಿ ಓಡಿ ಬರುವಾಕೆ ಗಾಡಿ ದೂರ ಒಡೆಯನ ಹುಡುಗಿ ಮಾತ ಬಿಡುವಾಕೆ ತಮ್ಮ ಅವ್ವಗ ಅತ್ತಿ ಅಂತ ಪ್ರೀತಿಲಿ ಕೆರುವಾಕೆ ಅಪ್ಪ ಅವ್ವನ ಪ್ರೀತಿ ಮೆರಿವಂಗ ಪ್ರೀತಿ ಕೊಟ್ಟಾಕೆ ನನ್ನ ನಿನ್ನ ಜೊತೆಗಾರರು ಪ್ರೀತಿ ಒಳಗ ಇಬ್ಬರನು ಕೂಡಿಸಾಲ ನೋಡ ಗೆಳತಿ ಉಳಿದಲ್ಲ ನೀ ಹುಡುಗಲ್ಲ ಯಾವ ಜನ್ಮದ ಪುಣ್ಯದ ಫಲವು ನೀವತಿಯಗ ನೀ ಸಿಕ್ಕಿ.
ಹೋಗೋಣ.
ಎಬಸ್ ಎಬಸ್.
ಎಬಸ್.
ಇನ್ನ ಒಂದು.
ಹಾ ಎಬಸ್. ಹಾ ಚಲೋ ಮಾಸ್ತರ್.
ಇನ್ನು ತಳ್ಳ ತಳ್ಳ ಒಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ತಳ್ಳ ತಳ್ಳ ಬಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಇನ್ನು ತಳ್ಳ ತಳ್ಳ ಬಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಇನ್ನು ತಳ್ಳ ತಳ್ಳ ಬಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಇನ್ನು ತಳ್ಳ ತಳ್ಳ ಬಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ನಡಿದಾಗಲೆಲ್ಲ ಗತ ಗತ ಗತ, ಕಣ್ಣು ಬಿಟ್ಟು ನೀವು ಬಂದಿ ಪಕ್ಕ ಪಕ್ಕ. ನಿನ್ನ ವಾಜ ಬಳ್ದ ಲಕ ಲಕ, ಒಬ್ಬ ಹಚ್ಚಿ ಬರ್ತಿದ್ದಿ ನಕ ನಕ. ಹುಡುಗಿ ಮುಚ್ಚ ಹಿಡಿಸಿದಿ, ಓಣಿ ಮಾರಿಗೆ ಬಡಿಸಿದಿ. ಹುಡುಗಿ ಮುಚ್ಚ ಹಿಡಿಸಿದಿ, ಓಣಿ ಮಾರಿಗೆ ಬಡಿಸಿದಿ. ಕಿಚ್ಚ ಅದಿಗೆ ಗಿಚ್ಚ ಕೊಟ್ಟ ನೋಡ ಬಂದ ಚಾನ್ಸ. ಲಾ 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 ಲಾ.
ಹೋಗೋಣ.
ಬೆಳೆ ಬೆಳೆ ಗೆಚ್ಚ.
ಏನ?
ಏ ಎಸತೆ ಎಬ್ಸ್ತ ತಡಿ, ಸ್ವಲ್ಪ
ಅವ್ನ್ ಮಕ್ಕೊಂಡೆ ತಡಿ, ಇನ್ನೊಂದ್ ಸಿನಿಗೆ ಎಬ್ಸ್ತಾನವ.
ತಡಿ. ಹಾ ಎತ್ತ.
ಏ ಬಡ್ಕೊಂಡ್ ಎದಕರ.
ಎದ್ದಕ್ಕೆ ಬಡ್ಕಂದ.
ಎದಕರ ಬಡ್ಕೊಂಡ್ ಯಪ್ಪ ಯಪ್ಪ.
ಏ ಅಲ್ಲೇ ಕೊಟ್ಟು ಬಂದೆ ಆಕೆ ಕೈಯಾಕ.
ಹೋಗೋಣ ಬಾ ನಾವು ಈಗ.
ನಡಿ.